ಓ ನೋಡ್ರಪ್ಪ, ಇಲ್ಲಿ ಇಲ್ಲಿ ಎಲ್ಲರೂ ಕರ್ಸಿರೋದು ಯಾಕೆ ಅಂದರೆ ಇವತ್ತು ಗ್ರಾಮ ಸಭೆ ಮಾಡ್ತಾ ಇದ್ದೀವಿ. ಗ್ರಾಮದಲ್ಲಿ ಏನಾದ್ರು ತೊಂದರೆ ಇದ್ದರೆ ನಮ್ಮೂರಾಗೆ ಎಲ್ಲನ ಹೇಳ್ಬೇಕು. ನಿಮ್ಮ ಕಷ್ಟ ಸುಖ ಏನಾದರೂ ತೊಂದರೆ, ರಸ್ತೆ ನೀರಿನ ವ್ಯವಸ್ಥೆ ಆಗಲಿ, ಚರಂಡಿ ವ್ಯವಸ್ಥೆ ಎಲ್ಲೆಲ್ಲಿ ಏನಾದ್ರೂ ಹದಗೆಟ್ಟಿದ್ರೆ ಹೇಳಿದ್ರೆ ನಮ್ಮ ಊರಿನ ಮೆಂಬರ್ ಆಗಿರ್ತಕ್ಕಂಥ ಲಸ್ಮಕ್ಕ ಅವರು ಬಗೆಹರಿಸ್ತಾರೆ. ಸರ್ಕಾರದಿಂದ ಅನುದಾನ ತಂದು ಮಾಡಿಸ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಹೇಳ್ಕೊಳ್ರಿ ಇಲ್ಲಿ. ಹಾಂ.
ಒಂದ್ ನಿಮಿಷ ಗುಂಡಜ್ಜಿ, ಬಾರ್ ಗುಂಡಜ್ಜಿ, ಬಾ ಕುಕ್ಕ ಬಾ. ನೀನ್ ಯಾಕೆ ನಿಂತ್ಕೊಂಡಿದ್ಯ? ವಯಸ್ಸಾಗೈತೆ ನಿನ್ಗೆ. ಹಾ ಬಾ ಪಾಪ, ನಿನ್ನ ಹಿರಿಯಳಾಗಿ ನಿನ್ ನಿಲ್ಸಿ ಮಾತಾಡೋದು ಚೆನ್ನಾಗಿರಲ್ಲ. ಹಾ. ಅಯ್ಯೋ, ನನಗೇನು ವಯಸ್ಸಾಗಿಲ್ಲ, ನೀವೆಲ್ಲ ಕುಕ್ಕಾಡ್ರಿ. ನೀವು ಎಲೆಕ್ಷನ್ ಗೆದ್ದಿರಲ್ವಾ, ಅಲ್ಲೇ ಕುಕ್ಕಬೇಕು. ನಾವು ಜನಗಳು ಸಮಸ್ಯೆ ಕೇಳಂತಾರು, ನಾವಿಲ್ಲೇ ನಿಂತ್ಕೊಂಡಿರ್ಬೇಕು. ವಯಸ್ಸಾದ್ರೂ ಆಗ್ಲಿ ಏನಾದ್ರೂ ಆಗ್ಲಿ ಹೇಳು, ನಿಮ್ಗೆ ಅಂತ ಒಂದು ಗೌರವ ಐತೆ, ನೀವು ಅಲ್ಲೇ ಕುಕ್ಕಬೇಕಣೆ ಲಸ್ಮಕ್ಕ. ನೀನೇನು ತಲೆ ಕೆಡಿಸ್ಕೆ ಮಾಡ, ನನಗೇನು ನಾನು ನಿಂತ್ಕೊಂಡೆ ನೀನು ಕುಕ್ಕೊಂಡಿದೀಯ, ನನಗೇನೋ ಸಣ್ಣಳು ಅಂತ ನನಗೇನು ಬೇಜಾರೇನಿಲ್ಲ. ಹಾಂ, ಸುಮ್ಮನೆ ಅದೇನು ಮಾತಾಡ್ಬೇಕು ಅದೇನು ಹೇಳ್ಬೇಕು ಅಂತಿದ್ದೀರಾ ಹೇಳ್ರಿ. ಹಾಂ ಹ್ಞೂ, ಹಿರಿಯರಿಗೆ ಗೌರವ ಕೊಡ್ತೀನಿ ನಾನು ಅಂತನ ತೋರಿಸ್ಕೋಬೇಕಲ್ಲ, ಅದಕ್ಕೆ. ನೀನು ಇಂಥ ಬಣ್ಣದ ಮಾತೇನು ಬೇಕಾಗಿಲ್ಲ ಕಣಮ್ಮ. ನೀನು ಗೆದ್ದು ಎಷ್ಟ್ ದಿನ ಆತು, ನಮ್ಮೂರಿಗೆ ಏನ್ ಮಾಡಿದ್ಯಾ ಇದುವರೆಗೂ? ಅದನ್ನ ಹೇಳು. ಈಗ ಗ್ರಾಮ ಸಭೆ ಕರ್ದಿರೋದು ಅದಕ್ಕೇನೆ. ಗೆದ್ದ ಮೇಲೆ ಏನೇನ್ ಮಾಡಿದ್ಯಾ, ಏನಿಲ್ಲ, ಏನು ಎತ್ತ ಅಂತನ ನಮ್ಗೆಲ್ಲರಿಗೂ ಹೇಳ್ಬೇಕು.
ಅಲ್ಲ, ಇನ್ನನ ಈ ಸಭೆಗೆ ಮುಖ್ಯವಾಗಿ ನಮ್ಮ ಸಾಹುಕಾರರೇ ಬಂದಿಲ್ಲ, ಆಲೇನೆ ಸಭೆನ ಶುರು ಮಾಡ್ಬಿಟ್ರಲ್ಲ. ಹಾ, ಇರ್ರಿ, ಬರೋರು ಎಲ್ಲ ಬರ್ತಾರೆ.
ಅಲ್ಲ ಕಣೋ ತಿಪ್ಪೆ, ಏಟೊತ್ತಂತ ಕಾಯೋದು? ಹಾ, ನಾವೇ ಇಲ್ಲಿ ಪಂಚಾಯತಿಯವರೆಲ್ಲ ನಾವು ಬಂದು ಕುತ್ಕೊಂಡಿರ್ಬೇಕಾದ್ರೆ ಸಾವ್ಕಾರ ಸಿದ್ದಪ್ಪನು ಬರ್ಬೇಕು ತಾನೆ ಜಲ್ದು? ಹಾ, ಎಲ್ಲ ಬಂದೇವ್ರ ಅಂದಮೇಲೆ ಬರಬೇಕು. ಎಷ್ಟು ಜನ ಬಂದೇವ್ರ ಅಷ್ಟು ಜನಕ್ಕೆ ನಾವು ಸಭೆ ಕರೆದು ಮಾತಾಡೋದು ನಮ್ಮ ಕರ್ತವ್ಯ. ಹಾ, ಏನೇ ಸಮಸ್ಯೆ ಬಂದ್ರು ಹೇಳ್ರಿ, ಇನ್ನು ಬರೋರು ಬರ್ಲಿ ಹಂಗೆ. ಹಾ, ನೀವು ಇರೋರು ಹೇಳ್ರಿ.
ಹಂಗಲ್ಲ ಮುಖ್ಯಸ್ಥರೇ, ನಮ್ಮ ಊರಿಗೆ ನಮ್ಮ ಸಾಹುಕಾರರೇ ದೊಡ್ಡವರು. ಈಗೇನೋ ಎಲೆಕ್ಷನ್ನಾಗೆ ಸೋತವ್ರೆ ಅಂತೇಳಿ ಅವ್ರನ್ನೇ ಬಿಟ್ಟು ನೀವು ಗ್ರಾಮ ಸಭೆ ಮಾಡಿದ್ರೆ ಹೆಂಗೆ? ಹಾ, ನಮ್ಮ ಸಾಹುಕಾರರಿಗೆಲ್ಲ ಗೊತ್ತೈತಿ ಹೆಂಗ್ ಮಾತಾಡ್ಬೇಕಂತಾನ. ಹಾ, ಬರ್ತಾರಿರ್ರಿ ಒಂದ್ 5 ನಿಮಿಷ.
ನೋಡತಿಪ್ಪೆ, ನಾವು ಕಾತ್ಕೊಂಡ್ ಕುಕ್ಕಮದಲ್ಲ. ಹಾ, ಅವ್ರು ಬರ್ಬೇಕು, ಸಮಸ್ಯೆ ಹೇಳ್ಕಮ ಅಂತವ್ರು ಬೇಗ. ನಾವೆಲ್ಲ ನಾ ಕಾತ್ಕೊಂಡ್ ಕುಕ್ಕಮಕ್ಕಾಗಲ್ಲ, ಹೋಗಿ ಕರ್ಕ ಬರಾಗು ನೀನೇ ಇಲ್ಲಾಂದ್ರೆ. ಬರ್ತಾರ ನಮ್ ಸಾವ್ಕಾರರು. ಹಾ, ಏನ್ ಕರಿಯಕ್ ಹೋಗೋದೇನ್ ಬೇಕಾಗಲ್ಲ, ಬರ್ತಾರೆ.
ಹಾಂ, ನಾನು ಬಂದೆ ಬಂದೆ ತಿಪ್ಪೆ, ಬಂದೆ ಬಂದೆ.
ಬರ್ರಿ ಸಾವುಕಾರ್ರೆ ಬರ್ರಿ. ಅಲ್ಲೇ ಗ್ರಾಮ ಸಭೆನ ನೀವು ಬರ್ದೇ ಇದ್ರು ನೋಡಿ ಆಲೆ ಶುರು ಮಾಡಿದ್ದಾರೆ. ನಾನು ಅದಕ್ಕೆ ಅವಾಗಲಿಂದ ವಾದ ಮಾಡ್ತಿದ್ದೆ, ನಮ್ಮ ಸಾಹುಕಾರರು ಬಂದಿಲ್ಲ, ಆಲೆ ನೀವು ಶುರು ಮಾಡ್ಕೊಂಡಿದ್ದೀರಾ ಅಂತಾನ. ಬರ್ರಿ.
ಸಾವ್ಕಾರ್ರೆ, ಗ್ರಾಮ ಸಭೆ ಅಂತೆ. ಹಾ, ಗೆದ್ದಿರೋರು ಏನ್ ಕೆಲಸ ಮಾಡ್ಯಾವ್ರೆ ಅಂತನ ಕೇಳ್ರಿ ನಮ್ಮೂರ್ಗೆ. ಹಾ, ಅಷ್ಟೊಂದು ಬೀಗ್ತಿದ್ರಲ್ಲ, ನಾನೇ ಗೆಲ್ಲೋದು ಅಂತ, ನಾನು ಹಂಗ್ ಮಾಡ್ಬಿಡ್ತೀನಿ, ನಾನು ಹಿಂಗ್ ಮಾಡ್ಬಿಡ್ತೀನಿ, ಈ ಊರ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಾನ. ಹಾ, ಒಂದ್ ರಸ್ತೆ ಸರಿ ಇಲ್ಲ, ಚರಂಡಿ ಸರಿ ಇಲ್ಲ, ಕುಡಿಯಕ್ ನೀರ್ ಸರಿ ಇಲ್ಲ, ಏನು ಇಲ್ಲ. ಹಾ, ಏನು ಮಾಡ್ಲಿಲ್ಲ.
ಸಾಕಮ್ಮ, ಮಾಡ್ತಾ ಇದಾರಲ್ಲ. ಹಾ, ಸ್ವಲ್ಪ ಸಮಾಧಾನದಿಂದ ಇರ್ರಿ. ಹಾ, ಈಗ ಏನಾದರೂ ಒಂದು ಅನುದಾನ ಗೌರ್ಮೆಂಟಿಂದ ಬಂದ್ರೆ ಅಲ್ವಾ ಊರಾಗೆ ರಸ್ತೆ ಆಗಲಿ ಚರಂಡಿ ಆಗಲಿ ಏನಾದರೂ ಮಾಡ್ಸೋಕ್ಕಾಗೋದು. ಹಾಂ, ಅನುದಾನನೇ ಬಂದಿಲ್ಲ ಅಂತಂದ್ರೆ ಏನು ಮಾಡೋಕ್ಕಾಗುತ್ತೆ? ಆಯ್ಕೆ ಆಗಿರೋರ್ ತಾನೇನೆ, ಗೆದ್ದಿರೋರ್ ತಾನೇನೆ.
ಗೆದ್ಮೇಲೆ ನಮ್ಮೂರಾಗೆ ಕಸದ ಸಮಸ್ಯೆ ಇತ್ತು, ಕಸನೆಲ್ಲನ ಅಚ್ಚುಕಟ್ಟು ಮಾಡ್ತಾ ಇದಾರೆ. ಹಾ, ಊರಾಗೆ ಎಲ್ಲೂ ಕಸ ಇಲ್ಲ ಇವಾಗ ಒಂದಿಷ್ಟುನು.
ಕಸ ಎಲ್ಲಿ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಬಿದ್ದಿತ್ತು, ಅದನ್ನೇನು ಎಲ್ಲರೂ ಯಾರು ಬೇಕಾದರೂ ಕ್ಲೀನ್ ಮಾಡ್ತಾರೆ. ಹಾಂ, ಏನು ಅದೇ ದೊಡ್ಡ ಇದಾ? ಹಾಂ, ನಮ್ಮೂರಿಗೆ ಗ್ರಾಮ ಪಂಚಾಯತಿಗೆ ಅನುದಾನ ತರಬೇಕು. ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸ್ಕೊಂಡು ಬಂದು ಈ ರಸ್ತೆ ಮಾಡಿಸ್ಬೇಕು. ಮಳೆ ಬಂದಾಗ ಗುಂಡೆಗೆಲ್ಲನ ನೀರು ನಿಂತ್ಕೊಂಡು ಎಷ್ಟು ತೊಂದರೆ ಆಗ್ತೈತಿ ಊರಿನ ಜನಗಳಿಗೆಲ್ಲನ. ಹಾಂ, ಈಗ ಟೌನ್ಗೆ ಹೋಗ್ಬೇಕು ಅಂದರೆ ಎತ್ತಿನ ಗಾಡಿಗೆ ಹೋದರೆ ಎಷ್ಟು ಗುಂಡಿಗಳಿದ್ದಾವೆ, ಆ ಗುಂಡಿನೆಲ್ಲ ಯಾರು ಮುಚ್ಚಬೇಕು? ಹಾಂ,
ಲಸ್ಮಕ್ಕ, ಇದಕ್ಕೇನು ಉತ್ತರ ಕೊಡ್ತೀಯಮ್ಮ?
ಅದು ಗೆದ್ದ ಮೇಲೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಗೌರ್ಮೆಂಟಿಂದ ನಮ್ಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಮಾಡಿಸ್ಕೊಂಬಕ್ಕೆ ನಾನು ಹೋರಾಡ್ತಾ ಇದ್ದೀನಿ. ಹಾ, ಆದ್ರೆ ಏನ್ ಮಾಡೋದು, ಇನ್ನೂ ನಮ್ಮ ಗೌರ್ಮೆಂಟಿಂದ ಪಂಚಾಯತಿಗಳಿಗೆ ಅನುದಾನನೇ ಬಿಟ್ಟಿಲ್ಲ ರಸ್ತೆ ಮಾಡಕ್ಕೆ, ಚರಂಡಿ ಮಾಡಕ್ಕೆ ಎಲ್ಲಾನ. ನಾನು ಓಡಾಡ್ತಾ ಇದ್ದೀನಿ ಕಣಣ್ಣ, ಏನ್ ಸುಮ್ಮನೆ ಇಲ್ಲ. ನಾನು ಮೆಂಬರ್ ಆದಾಗಿಂದನ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮೂರಿನ ಜನಗಳ ಸಮಸ್ಯೆ ಕೇಳಿ ಅದು ತಕ್ಕಂಗೆ ಚರಂಡಿ ವ್ಯವಸ್ಥೆನೂ ಮಾಡಬೇಕು. ಚರಂಡಿ ವ್ಯವಸ್ಥೆನೂ ಸರಿಯಾಗಿಲ್ಲ ನಮ್ಮೂರಾಗೆ.
ಬರೀ ಪ್ರಯತ್ನ ಮಾಡಿದ್ರೆ ಆಗಲ್ಲ, ತರಬೇಕು. ಹಾಂ, ಎಲೆಕ್ಷನ್ಗೆ ನಿಂತ್ಕೊಂಡು ಗೆದ್ದ ತಕ್ಷಣ ದೊಡ್ಡರಾಗಲ್ಲ, ಗೆದ್ದಿದ್ದ ತಕ್ಕಂಗೆ ಅದಕ್ಕೆ ಬೆಲೆ ಕೊಟ್ಟು ಕೆಲಸ ಮಾಡಬೇಕು, ಊರಿನ ಜನಗಳ್ನ ಉದ್ಧಾರ ಮಾಡಬೇಕು, ಊರು ಉದ್ಧಾರ ಮಾಡಬೇಕು. ಹಾಂ, ಆವಾಗಲೇ ಗೆದ್ದಿರೋದಕ್ಕೂ ಸಾರ್ಥಕ ಆಗೋದು.
ಅದು ನಮಗೂ ಗೊತ್ತಿದೆ. ಆದ್ರೆ ಹೋದ್ಸಲ ನೀವು ಗೆದ್ದಿದ್ರಲ್ಲ, ಇಲ್ಲಿವರೆಗೂ ನೀವೇನ್ ಮಾಡಿದ್ರಿ? ಹಾ, ಎಷ್ಟು ಅದನ್ನು ಅನುದಾನ ತಂದು ನಮ್ಮ ಊರಿನ ರಸ್ತೆ ಸರಿ ಮಾಡಿಸಿದ್ರಿ, ಚರಂಡಿ ಸರಿ ಮಾಡಿಸಿದ್ರಿ, ಹಾ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ರಿ? ಹಾ, ಹೇಳ್ರಿ. ಅಲ್ಲಿ ನಿಂತ್ಕೊಂಡು ಮಾತಾಡೋದು ಸುಲಭ, ಆದ್ರೆ ಇಲ್ಲಿ ಬಂದು ಕೂತ್ಕೊಂಡು ಮಾತಾಡೋದು ಎಷ್ಟು ಕಷ್ಟ ಇರುತ್ತೆ ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ನನಗೆ ಇನ್ನೂ ಟೈಮ್ ಇದೆ. ಈಗ ಇನ್ನನ ಒಂದು 6-7 ತಿಂಗಳು ಆಯ್ತು. ನಾವು ಆದಷ್ಟು ಅನುದಾನ ತಂದು ನಮ್ಮೂರಿನ ರಸ್ತೆಗಳನ್ನ ಸರಿ ಮಾಡಿಸ್ಬೇಕು ಅಂತ ನೋಡ್ತಾ ಇದೀವಿ. ಹಾ, ಹೌದು ಹೌದು ಸಾವ್ಕಾರ್ರೆ, ನಮ್ದು ಲಕ್ಷ್ಮಿ ಹಾಕ ಗೆದ್ದು ಇನ್ನು ಒಂದ್ ವರ್ಷ ಕೂಡ ಆಗಿಲ್ಲ. ಆಗ್ಲೇ ಆದ ತಕ್ಷಣ ಒಂದು ದೇವಸ್ಥಾನ ಬೇರೆ ಅದು ಎಲ್ಲ ಇದ್ ಮಾಡಿದ್ರಲ್ಲ, ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡ್ಸಿದ್ರು. ಆಮೇಲೆ ಗುಂಡಿ ಎಲ್ಲ ಸ್ವಲ್ಪ ಮುಚ್ಚಿದ್ದಾರೆ ಅಲ್ಲಲ್ಲಿ. ಹಾ, ಇನ್ನು ಅನುದಾನ ತರ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು, ಟೈಮ್ ಕೊಡ್ಬೇಕು ತಾನೇ. ಇಷ್ಟು ಬೇಗ ಎಲ್ಲ ಈತ ಒಂದೇ ಸಲ ಹಾಕ್ಬಿಡ್ಬೇಕು ಅಂತ ಹೇಳಿದ್ರೆ, ಹಾ, ನಿಮ್ದು ಗೆದ್ದಾಗ ನಿಮ್ದು ಮಾಡಿರೋದು ನಾವು ನೋಡಿದೀವಿ. ಹಾ.
ಏ ಬಾನು, ಇಲ್ಲಿ ನಿನ್ನ ಮಾತು ಕೇಳಕ್ಕಲ್ಲ ನಾವೆಲ್ಲ ಇಲ್ಲಿ ಸೇರಿರೋದು. ಹಾ, ಗೆದ್ದಿರೋರುಂಟು, ಈ ಊರಿನ ಜನಗಳುಂಟು. ನೀನು ನಮ್ಮ ಸಾಹುಕಾರರಿಗೆ ಪ್ರಶ್ನೆ ಮಾಡಕ್ ಬರಬೇಡ, ನಿಮ್ಮ ಕಾಲ್ದಾಗ ಆಗಿತ್ತಾ ಆ ಕಾಲ್ದಾಗ ಆಗಿತ್ತಾ ಅಂತ ಹೇಳಿ. ಹಾ, ಇಲ್ಲಿ ಗೆದ್ದಿರೋರು ಯಾರು, ಮಾತಾಡ್ತಾ ಇರೋರು ಯಾರು? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕ, ನಮ್ಮ ಸಾಹುಕಾರರಿಗೆ ನೀನು ಪ್ರಶ್ನೆ ಕೇಳಬೇಡ. ಹಾ.
ತಿಪ್ಪೆ, ಏನು ನಮ್ದು ಸಾವ್ಕಾರ್ ಸಿದ್ದಪ್ಪರ್ಗೆ ಹೇಳಿದ್ರೆ ನಿಮ್ದು ಹೇಗೆ ಮಾತಾಡ್ತಾ ಇದೀಯಾ? ಹಾ, ಮತ್ತೆ ನಿಮ್ದು ಬಾಯಿ ಮುಚ್ಕೊಂಡು ನಿಂತ್ಕೊ. ನಮ್ದು ನಿಮ್ದು ಹೆಕ್ಕೆ ಹೇಳಿಲ್ಲ. ಹಾ, ನಿಮ್ದು ಏನು ಈ ತರ ಮಾತಾಡ್ತಾ ಇದ್ದೀರಾ? ಹಾ, ನಮ್ದು ಏನು ನಿಮ್ದಕ್ಕೆ ಹೇಳಿಲ್ಲ.
ಯೋ, ಇಲ್ಲಿ ಜಗಳ ಆಡಕ್ ಬಂದಿರೋ ಅಥವಾ ಊರಿನ ಸಮಸ್ಯೆ ಹೇಳ್ಕೊಂಬಕ್ ಬಂದಿದ್ದೀರೋ? ಹಾ, ಸುಮ್ಮನೆ ಜಗಳ ಆಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಏ ತಿಪ್ಪೆ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ. ನಿನಗೆ ಯಾಕೋ? ನೀನು ಏನಾನ ಸಮಸ್ಯೆ ಇದ್ರೆ ಹೇಳ್ಕೊಳ್ಳೋ.
ನಮ್ಮ ಸಮಸ್ಯೆನೂ ಐತೆ. ನಮ್ಮೂರಾಗೆ ಎಷ್ಟೋ ಗುಡಿಸ್ಲುಗಳು ಇದಾವೆ. ಆ ಗುಡಿಸ್ಲುಗಳು ಇರೋರ್ಗೆ ಮನೆ ಕಟ್ಕೊಂಬಕ್ಕೆ ಗೌರ್ಮೆಂಟಿಂದನ ದುಡ್ಡು ಹಾಕಿಸ್ಕೊಡ್ಬೇಕು. ಹಾಂ, ಅದಕ್ಕೆಲ್ಲನ ವ್ಯವಸ್ಥೆ ಮಾಡ್ರಿ. ಗೌರ್ಮೆಂಟಿಂದನ ನಮ್ಮೂರಿಗೆ ಮನೆಗಳು ಹಾಕಿಸ್ಕೊಡ್ರಿ. ಗೆದ್ದಿರೋರು ಸುಮ್ಮನೆ ಕುತ್ಕೊಂಡ್ರೆ ಆಗಲ್ಲ. ನಮಗೂ ಅಷ್ಟೇನೆ, ನಮಗೂ ಒಂದು ಮನೆ ಬೇಕು.
ಹೌದೌದು, ಗುಡಿಸ್ಲಿರೋವೆಲ್ಲನ ಮನೆಗಳು ಕಟ್ಕೋಬೇಕು. ಎಷ್ಟು ದಿನ ಅಂತೇಳಿ ಗುಡಿಸ್ಲಾಗೆ ಇರೋಕ್ಕಾಗುತ್ತೆ? ಎಷ್ಟು ಮನೆಗಳು ಹಾಕ್ಸಿದ್ದೀರಾ?
ಆಯ್ತು, ಆದಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಎಲ್ಲಾನು ಒಂದೇ ಸಲ ಆಗ್ಬೇಕು ಅಂದ್ರೆ ಆಗಲ್ಲ. ಮೊದಲು ರೋಡ್ಗಳು, ರಸ್ತೆಗಳು ಸರಿ ಮಾಡಿಸ್ಬೇಕು, ಗುಂಡಿ ಮುಚ್ಚಬೇಕು, ಆಮೇಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು. ಅದೆಲ್ಲ ಆಗ್ಲಿ. ಆಮೇಲೆ ಮನೆಗಳಿಗೆ ಅನುದಾನ ತಂದು ಮನೆ ಕಟ್ಟಿಸ್ಕೊಳಕ್ಕೂ ನಾವು ಸಹಾಯ ಮಾಡ್ತೀವಿ. ಗೌರ್ಮೆಂಟ್ ಕಡೆಯಿಂದ ಅನುದಾನ ತರೋದಕ್ಕೆ ಪ್ರಯತ್ನ ಪಡ್ತೀವಿ. ನಮ್ಮ ಗ್ರಾಮಕ್ಕೂ ಈಗ ವರ್ಷಕ್ಕೆ 10 ಮನೆ ಬೇಕು ಅಂತನ ನಾವು ಅರ್ಜಿ ಬರ್ದು ಹಾಕಿದೀವಿ, 10 ಮನೆಗೆ ಅನುದಾನ ಕೊಡಬೇಕು ಅಂತನ. ಆದ್ರೆ ಈ ಯಾವುದೇ ಅನುದಾನ ಇನ್ನೂ ಬಂದಿಲ್ಲ. ನಾವು ಪ್ರಯತ್ನ ಮಾಡ್ತಾ ಇದೀವಿ ಆದಷ್ಟು. ಹ್ಞೂ ಕಣಮ್ಮ ಲಸ್ಮಕ್ಕ, ಪ್ರಯತ್ನ ಮಾಡಿ ಮನೆ ಕಟ್ಕೊಂಬಕ್ಕೆ ಹಾಕಿಸ್ಕೊಡ್ರಮ್ಮ ಬಡವರಂತರ್ಗೆ. ಮೊದ್ಲು ಮೊದ್ಲು ಗುಡಿಸ್ಲಾಗಿರೋ ಅಂತರ್ಗೆ ಹಾಕಿಸ್ಕೊಡ್ರಿ, ಆಮೇಲೆ ಮನೆ ಇರೋರ್ಗೆ ಹಾಕಿಸ್ಕೊಡಿರಂತೆ. ಗುಡ್ಲಾಗ ಯಾರ ಇದ್ದಾರೋ ಅಥವಾ ಗುಡ್ಲೂ ಕಟ್ಕೊಂಬಕ್ಕಾಗ್ದಂಗೆ ಏನೋ ಒಂದಿಷ್ಟು ಬಿದ್ದೋಗಿರೋ ಹಳೆ ಮನೆಗಿರೋರ್ಗೆ ಮನೆ ಕಟ್ಟಿಸ್ಕೊಂಬಕ್ಕೆ ಅನುಕೂಲ ಮಾಡ್ಕೊಡ್ರಿ.
ಹಾಂ, ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ. ಏನು ಗೊತ್ತೈತಿ ಇವ್ರಿಗೆ ರಾಜಕೀಯ ಅಂದರೆ? ಏನು ಗೊತ್ತಿಲ್ಲ, ಅನುದಾನ ತರೋದು ಹೆಂಗೆ ಗೊತ್ತಿಲ್ಲ. ಸುಮ್ಮನೆ ಯಾರೋ ಹೇಳಿದ್ರು, ನೀವೆಲ್ಲರೂ ಹೇಳ್ಬಿಟ್ಟು ಗೆಲ್ಲಿಸ್ತೀವಿ ಅಂತ ನಿಲ್ಲಿಸಿ ಗೆಲ್ಲಿಸ್ಬಿಟ್ರು. ಆದರೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ ಅವ್ರಿಗೆ. ಹಾಂ, ಅದಕ್ಕೆ ತಾನೇ ಇಷ್ಟು ದಿನ ಆದ್ರೂ ಒಂದು ರಸ್ತೆ ಸರಿಯಾಗಿಲ್ಲ, ಒಂದು ನೀರಿನ ಕುಡಿಯೋ ನೀರಿನ ವ್ಯವಸ್ಥೆ ಸರಿಯಾಗಿಲ್ಲ.
ಮಾಡ್ತಾ ಇದ್ದಾರಲ್ಲ ಸಿದ್ದಪ್ಪ, ನೀನು ಯಾಕೆ ಅಷ್ಟೊಂದು ರೇಗಾಡ್ತಾ ಇದೀಯಾ? ಹಾಂ, ಸ್ವಲ್ಪ ತಾಳ್ಮೆ ಇರಲಿ. ಎಲ್ಲ ನಮ್ಮ ಕೈಯಾಗಿಲ್ಲ. ಏನು ನಮ್ಮ ಮನೆಯಿಂದ ಯಾರು ಹಾಕಿ ಮಾಡ್ಸೋಕ್ಕಾಗಲ್ಲ. ಗೌರ್ಮೆಂಟಿಂದನ ದುಡ್ಡು ಬಿಡುಗಡೆ ಆಗಬೇಕು, ಆವಾಗ ಮಾಡಿಸ್ಬೇಕು. ಹಾಂ.
ಅದೇನ್ ಮಾಡಿಸ್ತಾರೋ ಏನೋ ಗೆದ್ದಿರೋರು, ಸುಮ್ಮನೆ ಹೆಸರಿಗಷ್ಟೇ ಗೆಲುವು, ಗೆದ್ದು ಏನು ಮಾಡ್ಲಿಲ್ಲ. ಆದಷ್ಟು ಬೇಗ ನಮ್ಮೂರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ರಿ. ಕುಡಿಯೋ ನೀರೇ ಇಲ್ಲ. ನಾವು ರಾಸ್ ದೂರ ಹೋಗಿ ಹೊತ್ಕೊಂಬರ್ಬೇಕು. ಅಲ್ಲಿ ಗುದ್ದಾಡ್ಕೊಂಡು ಎಲ್ಲಾರ ಕುಟನು ಎಲ್ಲಾರ ಮನೆ ಮುಂದೆನು ಒಂದೊಂದು ನಲ್ಲಿ ಹಾಕಂಗ್ ಮಾಡ್ರಿ. ಹಾ, ನಲ್ಲಿನೇ ಇಲ್ಲ. ನಾವೆಲ್ಲ ಟ್ಯಾಂಕಿನ ತಕ ಹೋಗಿ ಎಲ್ಲಾರ ಕುಟನು ಒಯ್ದಾಡ್ಬೇಕು. ಆಯ್ತು ಕಣೆ ಸಾಕಮ್ಮ, ಮಾಡ್ಸೋಣ. ಅದನ್ನು ಮಾಡೋಣ, ರಸ್ತೆ ಮಾಡ್ಸೋಣ, ಮನೆಗಳಿಗೆ ದುಡ್ಡು ಸಿಗೋ ಥರ ಮಾಡೋಣ, ಗೌರ್ಮೆಂಟಿಂದನ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋಣ, ದೇವಸ್ಥಾನ ಅಭಿವೃದ್ಧಿ ಮಾಡೋಣ, ಎಲ್ಲ ಮಾಡೋಣ. ಹಾ ಹಾ.
ಎಲ್ಲ ಮಾಡೋಣ ಮಾಡೋಣ ಅಂತಿದ್ರೆ ಯಾವಾಗ? ಅಷ್ಟೊತ್ತಿಗೆ ನಿಮ್ಮ ಟೈಮೇ ಮೀರೋಗಿರುತ್ತೆ. ಹಾಂ, ಆದಷ್ಟು ಬೇಗ ಮಾಡಿಸ್ರಿ.
ಆಯ್ತು, ಎಲ್ಲರ ಕಷ್ಟ ಸುಖ ಏನೇನು ತೊಂದರೆ ಆಗ್ತಿದೆ ಅಂತ ಎಲ್ಲರೂ ಹೇಳಿದ್ದೀರಾ. ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ ಎಲ್ಲ ಸಮಸ್ಯೆನೂ ಬಗೆಹರ್ಸಕ್ಕೆ.
ಪ್ರಯತ್ನ ಅಲ್ಲ, ಮಾಡಲೇಬೇಕು. ಹಾಂ.
ಮಾಡ್ತೀನಿ ಅಂತ ಹೇಳ್ತೈತಲ್ಲ ಸಿದ್ದಪ್ಪ, ಸಮಾಧಾನ ಮಾಡ್ಕ್ಯಾ. ಹಿಂಗೆ ಒಂದೇ ಸಲ ಎದೆ ಮ್ಯಾಗ ಕಾಲಿಕೊಂಡು ಆಗ್ಲೇಬೇಕು ಅಂದ್ರೆ, ಹಾಂ, ಏನು ಅದೇನೇನು ಗೌರ್ಮೆಂಟ್ ಏನು ನಮ್ಮ ಅಪ್ಪನ ಮನೆದ? ದುಡ್ಡು ಬಿಡುಗಡೆ ಆಗ್ಬೇಕಲ್ಲ.
ಹೋಗ್ಲಿ ಬಿಡ್ರಿ ನಾಗಣ್ಣರೇ, ಅವ್ರು ಕೇಳಕ್ ಹಕ್ಕೈತೆ, ಕೇಳ್ತಾರೆ. ನಾವು ಮಾಡಿಸ್ಕೊಡೋ ಜವಾಬ್ದಾರಿ ನಮ್ದು.
ಸರಿಯಪ್ಪ, ಇನ್ನೇನಾದ್ರೂ ಸಮಸ್ಯೆ ಇದಾವ? ಇನ್ನೇನಾದ್ರೂ ಕೇಳಕ್ಕೆ ಕೇಳಕ್ಕೆ ಐತಾ?
ಇನ್ನೇನೈತೆ? ಏನೂ ಇಲ್ಲ. ಹಾ.
ಸರಿ ಆಯಿತು, ಈ ಗ್ರಾಮ ಸಭೆನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಎಲ್ಲ ಸಮಸ್ಯೆ ಹೇಳ್ಕೊಂಡಿದ್ದೀರಾ, ಅದನ್ನು ಆದಷ್ಟು ಎಲ್ಲ ಬಗೆಹರ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಲಸ್ಮಕ್ಕನು ನಮ್ಮ ಶಂಕರಪ್ಪ ಎಲ್ಲರೂ ಸೇರ್ಕೊಂಡು ಎಲ್ಲರೂ ಬಂದು ನಿಮ್ಮ ಸಮಸ್ಯೆ ಹೇಳ್ಕೊಂಬದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹೋಗಿ ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ.
ಹ್ಞೂ, ಒಳ್ಳೇದಾಗುತ್ತೆ. ನೀವೆಲ್ಲರೂ ಸೇರ್ಕೊಂಡು ಗೌರ್ಮೆಂಟಿಂದ ದುಡ್ಡು ಬಿಡುಗಡೆ ಮಾಡ್ಕೊಂಡು ಗ್ರಾಮನ ಅಭಿವೃದ್ಧಿ ಮಾಡಿರಿ. ಹಾಂ, ನಾನು ನನಗೋಸ್ಕರ ಕೇಳ್ತಿಲ್ಲ, ನಮ್ಮೂರಿನ ಬಡವ್ರ ಜನಗೋಸ್ಕರ ಕೇಳ್ತಾ ಇದ್ದೀನಿ ಅಷ್ಟೇನೆ. ಹಾಂ, ನನಗೇನು ಏನು ಅವಶ್ಯಕತೆ ಇಲ್ಲ. ನಮ್ಮೂರಿನ ಜನಗಳು ಉದ್ಧಾರ ಆಗಬೇಕು, ಗೆದ್ದ ಮೇಲೆ ಏನನ್ನ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ಅಷ್ಟೇನೆ ನಾನು ಮಾತಾಡೋದು.
ನಮ್ಮ ಸಾವುಕಾರರಿಗೆ ನಮ್ಮೂರಿನ ಜನಗಳು ಬಡವರು ಅಂದರೆ ಎಷ್ಟು ಪ್ರೀತಿ ಕಾಳಜಿ ಐತೆ ನೋಡ್ರಿ. ಆದರೆ ಗೆದ್ದಿರೋರ್ಗೆ ಆ ಕಾಳಜಿ ಅನ್ನೋದು ಇಲ್ವೇ ಇಲ್ಲ ಸ್ವಲ್ಪನೂ. ಬರೀ ಗೆಲ್ಲ ತಕ ಅಷ್ಟೇ ಎಲ್ಲನ. ಗೆದ್ಮೇಲೆ ಯಾರು ತಲೆ ಕೆಡಿಸ್ಕೊಂಬಲ್ಲ. ಯಾರ ಸಮಸ್ಯೆನೂ ಏನಾಗಬೇಕಾಗೈತಿ ನಮಗೆ, ನಾವು ಉದ್ಧಾರ ಆದರೆ ಸಾಕು ಅಂತಾರೆ. ಅಯ್ಯೋ ಆಯ್ತು ಬಿಡ್ರೋ, ಮುಗೀತು. ತಿಪ್ಪೆ ಸಾಕು ಮಾಡು ಸಾಕು. ಹಾಂ.
ನಮ್ದು ಲಕ್ಷ್ಮಿ ಅಕ್ಕ ಏನೋ ಪ್ರಯತ್ನ ಮಾಡಿ ಏನಾದ್ರೂ ಮಾಡ್ತಾ ಇದಾರೆ ಕೆಲಸ. ಆದ್ರೆ ಕೆಲವರು ಹಿಂದೆ ಎಲ್ಲ ಗೆದ್ದಿರೋರು ಏನ್ ಕೆಲಸನೂ ಮಾಡಿಲ್ಲ. ಗೆದ್ದು ಬರೇ ನಮ್ದು ಮೆಂಬರ್ ಆಗಿದ್ದೀವಿ, ಚೇರ್ಮನ್ ಆಗಿದ್ದೀವಿ ಅಂತ ಹೇಳ್ಕೊಂಡು ಊರ್ ತುಂಬಾ ತಿರ್ಗಾಡಿದ್ದೆ ಆಯ್ತು. ಆಯ್ತಾಯ್ತು, ಇಲ್ಲಿಗೆ ಸುಮ್ಮನಾಗ್ರಿ ಎಲ್ರೂ. ಆದಷ್ಟು ಎಲ್ಲ ಹೇಳಿರೋ ಸಮಸ್ಯೆನ ನನ್ನ ನೆನಪಲ್ಲಿ ಇಟ್ಕೊಂಡು ಆದಷ್ಟು ಎಲ್ಲ ಸಮಸ್ಯೆ ಬಗೆಹರ್ಸಕ್ಕೆ ಪ್ರಯತ್ನ ಮಾಡ್ತೀನಿ ಒಂದೊಂದೇನ. ಎಲ್ರಿಗೂ ಒಳ್ಳೇದಾಗ್ಲಿ, ಹೋಗಿ ಬನ್ನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.